ಎಲ್ಲರಿಗೂ ನಮಸ್ಕಾರ. Welcome to my channel Power of Truth. ದೇವರಿಗೆ ಮಂಗಳ ದ್ರವ್ಯವಾದ ಅರಿಶಿಣ, ಕುಂಕುಮ, ಹೂವು, ಎಲೆ ಅಡಿಕೆ, ಬಾಳೆಹಣ್ಣು ಏಕೆ ಪೂಜೆಗಾಗಿ ಬಳಸ್ತೀವಿ ಅಥವಾ ದೇವಸ್ಥಾನಗಳಿಗೆ ನಾವು ತಗೊಂಡು ಹೋಗ್ತೀವಿ ಅನ್ನೋದಾದರೆ, ಅರಿಶಿಣ ಬಂದು ದೇಹ ಅಂತ, ಕುಂಕುಮ ರಕ್ತವನ್ನು ಸೂಚಿಸುತ್ತೆ. ದೇಹ ಮತ್ತು ರಕ್ತವು ಪರಿಶುದ್ಧವಾಗಿದ್ದಾಗ ನಾವು ಆರೋಗ್ಯವಾಗಿರ್ತೇವೆ. ಏನಾದರೂ ನಮಗೆ ಸ್ವಲ್ಪವಾದರೂ ತೊಂದರೆ ಆಗಿದ್ದರೆ ಈ ಒಂದು ಅರಿಶಿಣ ಕುಂಕುಮವನ್ನು ದೇವರಿಗೆ ನಾವು ಅರ್ಪಣೆ ಮಾಡೋದ್ರಿಂದ ಖಂಡಿತವಾಗಲೂ ಇದು ನಮಗೆ ಒಳ್ಳೆ ಫಲವನ್ನು ಕೊಡುತ್ತೆ. ಅದಕ್ಕಾಗಿಯೇ ನಮ್ಮ ಋಷಿಗಳು ಈ ಒಂದು ಮಂಗಳ ದ್ರವ್ಯವನ್ನು ಈ ಶಿವ ಪಾರ್ವತಿ ಅಂತಲೂ ಕರೀತಾರೆ. ಇದನ್ನು ನಾವು ದೇವರಿಗೆ ಅರ್ಪಿಸೋದ್ರಿಂದ ತುಂಬ ವಿಶೇಷವಾದಂಥ ಫಲ ಸಿಗುತ್ತೆ. ನಂತರ ಎಲೆನ ನೋಡೋದಾದರೆ ಕಾಮಾಖ್ಯ ರೂಪದಲ್ಲಿರೋದ್ರಿಂದ ದೇವಿ ಕೆಟ್ಟ ಎನರ್ಜಿ ಏನಿರುತ್ತೋ ಅದನ್ನು ಎಳ್ಕೊಳ್ತಾಳೆ. ಆದ್ದರಿಂದ ನಾವು ಮನೆಯಲ್ಲೂ ಸಹ ಕಳಸಕ್ಕೆ ಆಗಿರ್ಬೋದು, ಪ್ರತಿಯೊಂದು ಒಂದು ಒಳ್ಳೆ ಶುಭ ಕಾರ್ಯಗಳಿಗೆ ಈ ಎಲೆಯನ್ನು ನಾವು ಬಳಸ್ತೀವಿ. ಯಾಕೆ ಅಂದರೆ ಕೆಟ್ಟ ಎನರ್ಜಿ ಏನಿದ್ರೂ ಆ ಒಂದು ಕಾಮಾಖ್ಯ ರೂಪದಲ್ಲಿ ಅಮ್ಮ ಇರೋದ್ರಿಂದ ಅದನ್ನು ತ ಕೆಟ್ಟ ಎನರ್ಜಿನ ಎಳ್ಕೊಳ್ಳುತ್ತೆ ಅನ್ನೋ ರೀತಿಯಲ್ಲಿ. ನಂತರ ಬಾಳೆಹಣ್ಣು ಬಂದು ಎಂಜಲ ಆಗದಿರೇ ಇರೋದ್ರಿಂದ ದೇವರಿಗೆ ಅದನ್ನು ಅರ್ಪಣೆ ಮಾಡ್ತೀವಿ. ನಂತರ ಹೂವನ್ನು ನೋಡೋದಾದರೆ ನಾವು ನೋಡ್ತಾ ಇದ್ರೇ ನಮಗೆ ಸಂತೋಷವಾಗುತ್ತೆ. ಈ ಒಂದು ಸಂತೋಷವಾಗುವುದು ಅಂದರೆ ಏನು ಅಂದರೆ ಪಾಸಿಟಿವ್ ಎನರ್ಜಿ ಅಂತ. ಈ ಒಂದು ಪಾಸಿಟಿವ್ ಎನರ್ಜಿನ ದೇವರಿಗೆ ನಾವು ಅರ್ಪಣೆ ಮಾಡೋದ್ರಿಂದ ನಮಗೆ ಏನು ಕೊಡ್ತೀವೋ ಅದು ನಮಗೆ ರಿಟರ್ನ್ಸ್ ಅನ್ನೋದು ನಮಗೆ ಗೊತ್ತಿದೆ. ಯೂನಿವರ್ಸಲ್ಲಿ ಒಂದು ಲಾ ಇದೆ, ನಾವೇನು ಕೊಡ್ತೀವೋ ಅದನ್ನು ನಮಗೆ ಯೂನಿವರ್ಸು ಮತ್ತೆ ಕೊಡುತ್ತೆ ಅಂತ. ಇದನ್ನು ನಾವು ದೇವರಿಗೆ ಅರ್ಪಣೆ ಮಾಡೋದ್ರಿಂದ ನಮಗೆ ಈ ಒಂದು ಪಾಸಿಟಿವ್ ಎನರ್ಜಿನ ಯೂನಿವರ್ಸು ಮತ್ತೆ ಕನೆಕ್ಟ್ ಮಾಡುತ್ತೆ. ಅದಕ್ಕೋಸ್ಕರ ನಾವು ಹೂವನ್ನು ದೇವರಿಗೆ ಅರ್ಪಣೆ ಮಾಡುವಂಥದ್ದು. ಹೂವು ದೇವರು ಸ್ವೀಕರಿಸಲ್ಲ, ಎಲ್ಲ ಹಾಕಿರ್ತಾರೆ, ಇನ್ನೇನು ನಾವು ತಗೊಂಡೋಗೋದು ಅನ್ನೋ ರೀತಿ ಎಷ್ಟೋ ಜನ ಅಂದ್ಕೊತಾರೆ. ಆದರೆ ನಾವು ಏನು ತಗೊಂಡೋಗ್ತೀವೋ ಅದು ಪ್ರತಿಯೊಂದು ಲೆಕ್ಕವೂ ಸಹ ಯೂನಿವರ್ಸ್ ಬರ್ಕೊಳ್ಳುತ್ತೆ. ನಾವು ಇದನ್ನು ದೇವರಿಗೆ ಅರ್ಪಿಸೋದ್ರಿಂದ ಆ ಫಲ ನಾವೇ ಪಡಿಬೋದು. ನಂತರ ನಾವು ಪಂಚಭೂತಗಳಿಂದ ಆಗಿರುವ ಈ ದೇಹಕ್ಕೆ ಫೈವ್ ಎಲಿಮೆಂಟ್ಸಿಂದ ಆಗಿರುವಂತಹ ಈ ಒಂದು ತೆಂಗಿನಕಾಯಿನ ನಾವು ದೇವರಿಗೆ ಅರ್ಪಿಸೋದ್ರಿಂದ ನನ್ನೊಳಗಿರುವಂಥ ಅಹಂಕಾರ, ಈಗೋ ಮೆಂಟಲಿಟಿ ಅಥವಾ ಈಗೋ ಪರ್ಸ್ನಾಲಿಟಿ ಇದ್ದರೆ ಅದು ದೂರ ಹೋಗಲಿ ಅಂತೇಳಿ ದೇವರಿಗೆ ಮನಸ್ಸೋ ಇಚ್ಛೆ ನಾವು ಈ ರೀತಿ ತೆಂಗಿನಕಾಯಿನ ತಗೊಂಡೋಗಿ ದೇವರಿಗೆ ನಾವು ಒಡೆಯೋದ್ರಿಂದ ತುಂಬ ವಿಶೇಷವಾದಂಥ ಫಲ. ನಂತರ ಈ ಒಂದು ವಾಯುತತ್ವ ಅಂದರೆ ಬಾಡಿಯಲ್ಲಿ ವಾಯುತತ್ವ ಇದೆ, ಅಂದರೆ ನಾವು ಉಸಿರಾಟ ಆಡ್ತಾ ಇರುವಂಥದ್ದು ಈ ಒಂದು ವಾಯುತತ್ವವನ್ನು ಸೂಚಿಸುತ್ತೆ. ನಂತರ ಅಗ್ನಿತತ್ವ ಇದೆ ದೇಹದಲ್ಲಿ, ಅದನ್ನು ದೇವರಿಗೆ ಶರಣಾಗತಿ ಕೊಡೋದ್ರಿಂದ ಅಗ್ನಿಯಾಗಿ ಕರ್ಪೂರದ ಮೂಲಕ ನಾವು ಅಗ್ನಿಯನ್ನು ಸೂಚಿಸಿ ದೇವರಿಗೆ ಅರ್ಪಣೆ ಮಾಡೋದ್ರಿಂದ ನಮ್ಮ ದೇಹದಲ್ಲಿ ಎಲ್ಲ ಜೀರ್ಣಾಂಗಗಳು ಕೆಲಸ ಮಾಡೋದು ಈ ಅಗ್ನಿತತ್ವದಿಂದನೇ. ಇದು ಸಹ ನಮಗೆ ಚೆನ್ನಾಗಿ ಕೆಲಸ ಮಾಡಲಿ ಅಂತೇಳಿ ಭಗವಂತನಿಗೆ ನಾವು ಅರ್ಪಣೆಯನ್ನು ಮಾಡಬೇಕು. ಇದರ ಅರ್ಥ ಇಷ್ಟೇ, ಈ ಒಂದು ಏನು ನಾವು ಕೃತಜ್ಞತೆ ಮೂಲಕ ಈ ಒಂದು ಮಂಗಳ ದ್ರವ್ಯವನ್ನು ದೇವರಿಗೆ ಅರ್ಪಣೆ ಮಾಡ್ತೀವಿ. ದಾಸರು ಒಂದು ಪದವನ್ನು ಹೇಳಿದ್ದಾರೆ, ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ವರವ ಪಡೆದವರಂತೆ ಕಾಣಿರಿ ಅಂತ. ಆದ್ದರಿಂದ ದೇವರಿಗೆ ಇದೇ ಈ ವಸ್ತುಗಳು ಅಗತ್ಯ ಇಲ್ಲ, ಆದರೆ ನಮ್ಮ ಒಂದು ಹಿತಕ್ಕಾಗಿ ದೇವರಿಗೆ ಈ ದ್ರವ್ಯಗಳನ್ನು ನಾವು ತಗೊಂಡು ಹೋಗಿದ್ದೆ ಆದರೆ ನಮಗೆ ದೇವರು ಒಳ್ಳೆಯ ಫಲವನ್ನು ಕೊಡ್ತಾರೆ. ಇದು ತಂದೆ ತಾಯಿಗಳಿಗೆ ಮಕ್ಕಳು ಏನಾದರೂ ಒಂದು ಫಂಕ್ಷನ್ ಮಾಡಿದ್ರೆ ಮಕ್ ತಂದೆ ತಾಯಿ ಯಾವ ರೀತಿ ಖುಷಿ ಆಗ್ತಾರೋ ಆ ರೀತಿಯಲ್ಲಿ ದೇವತೆಗಳು ತೃಪ್ತಿ ಆಗ್ತಾರೆ. ಈ ಥರ ನಾವು ಅವರಿಗೆ ಒಂದು ಕೃತಜ್ಞತೆಯ ಪೂಜೆಯನ್ನು ಸಲ್ಲಿಸಿದ್ದೇ ಆದರೆ ತುಂಬ ಖುಷಿ ಆಗ್ತಾರೆ. ಇವತ್ತಾಗಿತ್ತು ಈ ಮಾಹಿತಿ. ಎಲ್ಲರಿಗೂ ಧನ್ಯವಾದ.